ಓಂ ಮೂರ್ತಿತ್ವೇ ಪರಿಕಲ್ಪಿತಶಶಭೃತೋ ವರ್ತ್ಮಾ ಪುನರ್ಜನ್ಮನಾಂ ಆತ್ಮೇತ್ಯಾತ್ಮವಿದಾಂಕತುಶ್ಚ ಯಜತಾಂ ಭರ್ತಾಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದಯಸ್ಥಿತಿ ವಿಭುಶ್ಚಾನೇಕಧಾಯಶ್ರುತೌ ವಾಚನ್ನಃ ಸದದಾತ್ವನೇಕಕಿರಣಸ್ತ್ರೈಲೋಕ್ಯದೀಪೋ ರವಿಃ. ನಮಸ್ಕಾರ. ತಿಥಿಗಳಲ್ಲಿ ನಂದ, ಭದ್ರ, ಜಯ, ರಿಕ್ತ ಮತ್ತು ಪೂರ್ಣ ತಿಥಿಗಳು ಅಂತ ಕ್ರಮಗಳಿವೆ. ಯಾವ ಯಾವ ತಿಥಿಗಳು ಆ ಕ್ರಮದಲ್ಲಿ ಬರುತ್ತೆ ಅನ್ನೋದನ್ನು ನೋಡೋಣ. ಕ್ರಮವಾಗಿ ಪಾಡ್ಯದಿಂದ ಆರಂಭ ಮಾಡಿ ಹುಣ್ಣಿಮೆ ಅಥವಾ ಅಮಾವಾಸ್ಯೆಯವರೆಗೆ ನಾವು ಆಯಾ ತಿಥಿಗಳನ್ನು ಎಣಿಸಬೇಕು. ನಂದ, ಭದ್ರ, ಜಯ, ರಿಕ್ತ ಮತ್ತು ಪೂರ್ಣ ಈ ಐದನ್ನು ನಾವು ಆಯಾ ತಿಥಿಗಳಿಗೆ ಎಣಿಸಿದಾಗ ಆಯಾ ತಿಥಿಗಳು ಯಾವ ಯಾವುದು ಅನ್ನೋದು ನಮ್ಮ ಗಮನಕ್ಕೆ ಬರುತ್ತೆ. ಉದಾಹರಣೆಗೆ ಪಾಡ್ಯ ನಂದಾತಿಥಿಯಾಗುತ್ತೆ, ಬಿದಿಗೆ ಭದ್ರ, ತದಿಗೆ ಜಯ, ಚತುರ್ಥಿ ರಿಕ್ತ, ಪಂಚಮಿ ಪೂರ್ಣ, ಷಷ್ಠಿ ನಂದ, ಸಪ್ತಮಿ ಭದ್ರ, ಅಷ್ಟಮಿ ಜಯ, ನವಮಿ ರಿಕ್ತ, ದಶಮಿ ಪೂರ್ಣ, ಏಕಾದಶಿ ನಂದ, ದ್ವಾದಶಿ ಭದ್ರ, ತ್ರಯೋದಶಿ ಜಯ, ಚತುರ್ದಶಿ ರಿಕ್ತ, ಹಾಗೂ ಹುಣ್ಣಿಮೆ ಪೂರ್ಣ. ಹೀಗೆ ಶುಕ್ಲ ಪಕ್ಷದ ತಿಥಿಗಳಲ್ಲೂ ಕೂಡ ನಾವು ಎಣಿಸಬೇಕು, ಹಾಗೆ ಕೃಷ್ಣ ಪಕ್ಷದ ತಿಥಿಗಳಲ್ಲೂ ಕೂಡ ಎಣಿಸಬೇಕು. ಆಗ ಅಮಾವಾಸ್ಯೆಗೆ ಪೂರ್ಣಾತಿಥಿ, ಪಾಡ್ಯದಿಂದ ನಂದ ಆರಂಭ ಮಾಡಿ ನಂದ ತಿಥಿ ಆರಂಭವಾಗಿ ಅಮಾವಾಸ್ಯೆಗೆ ಪೂರ್ಣಾತಿಥಿ ಮುಗಿಯುತ್ತೆ. ಹೀಗೆ ಶುಕ್ಲ ಪಕ್ಷದಲ್ಲೂ ಕೂಡ ಹಾಗೆ ಕೃಷ್ಣ ಪಕ್ಷದಲ್ಲೂ ಕೂಡ ನಾವು ತಿಥಿಗಳನ್ನು ಎಣಿಸಬೇಕು. ಈ ತಿಥಿಗಳಲ್ಲಿ ರಿಕ್ತಾ ತಿಥಿಗಳು ಶುಭಕ್ಕೆ ಅಷ್ಟು ಶುಭವಾಗಿ ಇರತಕ್ಕಂಥ ತಿಥಿಗಳಲ್ಲ. ಅಂದರೆ ರಿಕ್ತಾ ತಿಥಿಗಳು ಅಂತಂದರೆ ಚತುರ್ಥಿ ಬರುತ್ತೆ, ಹಾಗೆ ನವಮಿ ಬರುತ್ತೆ ಮತ್ತು ಚತುರ್ದಶಿ, ಈ ಮೂರು ತಿಥಿಗಳು ರಿಕ್ತಾ ತಿಥಿಗಳಾಗುತ್ತೆ. ಇವು ಶುಭಕ್ಕೆ ಅಷ್ಟು ಉತ್ತಮವಾಗಿರತಕ್ಕಂಥ ತಿಥಿಗಳಲ್ಲ. ಹಾಗೆ ಅಮಾವಾಸ್ಯೆಯಲ್ಲೂ ಕೂಡ ಅದು ರಿಕ್ತಾತಿಥಿ ಆಗದೇ ಇದ್ದರೂ ಕೂಡ ಅದರಲ್ಲಿ ಶುಭವಾಗಿರತಕ್ಕಂಥ ಕಾರ್ಯಗಳನ್ನು ಅಷ್ಟಾಗಿ ಮಾಡುವಂತಹ ಕ್ರಮಗಳಿಲ್ಲ. ನಮಸ್ಕಾರ.